ವಿಜಯೇಂದ್ರ ಅವರನ್ನು ಬಿಟ್ಟರೆ ಬೇರೆ ಆಯ್ಕೆನೇ ಇಲ್ವಾ ಕರ್ನಾಟಕ ರಾಜ್ಯದಲ್ಲಿ?
ನಾವು ನಾವು ಹೇಳ್ತಿದ್ದೀವಿ, ಇವತ್ತು ಏನು ಮೂಡ ಹಗರಣ ಇರ್ಬೋದು, ಹೋರಾಟ, ಪ್ರತಿಪಕ್ಷ ನಾಯಕರುಗಳು ಆರ್ ಅಶೋಕ್ ಇರ್ಬೋದು, ಎಲ್ಲ ಮುಖಂಡರುಗಳು ಮುಖಂಡರುಗಳು ಅಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಆಧಾರಿತ ಪಾರ್ಟಿ, ಕಾರ್ಯಕರ್ತರ ಪರಿಶ್ರಮ ಇಂದಲೇ ದೇಶದಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು. ಕಾರ್ಯಕರ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು ಮೂಡ ಹಗರಣ, ಅದಕ್ಕೊಬ್ಬ ಸಾರಥಿ ಬೇಕಾಯ್ತು. ಅವರ ನೇತೃತ್ವದಲ್ಲಿ ನಾವು ಪಾದಯಾತ್ರೆ ಮಾಡಿದ್ವಿ, ಯಶಸ್ವಿ ಆಯಿತು. ಸೈಟುಗಳು ವಾಪಸ್ ಕೊಟ್ಟರು. ಅದಾದ ವಾಲ್ಮೀಕಿ ಹಗರಣ, ಅಧಿವೇಶನದ ಒಳಗೆ ಹೊರಗೆ ಹೋರಾಟದ ಪ್ರತಿಫಲ ನಾಗೇಂದ್ರ ತಲೆದಂಡ ಆಯಿತು. ಎಲ್ಲೆಲ್ಲಿ ಹಣ, ಬಳ್ಳಾರಿ ಲೋಕಸಭೆಗೆ ಎಷ್ಟು ಹಣ ಹೋಯಿತು, ಬಂಗಾರದ ಅಂಗಡಿಗೆ ಹೋಯಿತು, ಅಥವಾ ಲಿಕ್ಕರ್ ಶಾಪ್ಗಳಿಗೆ ಹೋಯ್ತು, ಕಾರ್ ಖರೀದಿ ಮಾಡೋಕ್ಕೆ ಹೋಯ್ತು. ಈ ಭ್ರಷ್ಟ ನೂರ ಎಂಬತ್ತೇಳು ಕೋಟಿ ಹಗರಣವನ್ನು ಬಯಲಿಗೆ ತಂದ್ವಿ. ಒಬ್ಬ ಪಿ ಎಸ್ ಐ ಯಾದಗಿರಿಲಿ ಸಾವಾಯಿತು, ದಲಿತ. ಮತ್ತು ಭ್ರಷ್ಟ Congress ನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ, ವರ್ಗಾವಣೆ ದಂಧೆ ಹಗಲು ದರೋಡೆ ನಡೀತಿದೆ ಅಂತೇಳಿ Congress ಇನ ಹಿರಿಯ ಶಾಸಕರು ಬಿ ಆರ್ ಪಾಟೀಲ್ ಅಂತವರು ಮತ್ತು ಚಳ್ಳಕೆ ಇವರು ನಮ್ಮ ಯಾರು ಮೊಳಕಾಲ್ಮೂರು ಶಾಸಕರು ಯಾರಾಗಿದ್ದರು, ಎನ್ ವೈ ಗೋಪಾಲಕೃಷ್ಣರವರು, ಗೋ ಬೇಳೂರು ಗೋಪಾಲಕೃಷ್ಣ ಇರ್ಬೋದು, ಅಥವಾ ರಾಜು ಕಾಗೆ ಅಂತವ್ರು ಇರ್ಬೋದು, ಭಾಳಷ್ಟು ಜನ Congress ಇನ ಹಿರಿಯರೇ, ಹಿರಿಯ ಶಾಸಕರುಗಳು congress ಇವತ್ತು ಆಶ್ರಯ ಮನೆಯಲ್ಲಿ ಕೊಡುವುದರಲ್ಲಿ ಭ್ರಷ್ಟಾಚಾರ ಆಗ್ತದೆ, ಕೆಲವು ಸಚಿವರು ಮಾತು ಕೇಳಲ್ಲ ಅಂತ ಹೇಳ್ತಾರೆ. ಹಗರಣಗಳ ಸರ್ಕಾರ ವಿರುದ್ಧ ಸಂಘಟಿತ ಪ್ರಯತ್ನ, ಹೋರಾಟದ ಪ್ರತಿಫಲ ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಸಂಘಟನೆ ಬಲಿಷ್ಠ ಆಗ್ತದೆ. ನಾವು ಕಾರ್ಯಕರ್ತರಿಗೆ ವಿಶ್ವಾಸ ಮೂಡಿಸ್ಬೇಕು.
ನೀವೀಗ ಮಾತಾಡಬೇಕಾದ್ರೂ ಕೂಡ ಕಾರ್ಯಕರ್ತರ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ.
ಹೌದು,
ಬಿಜೆಪಿ ಅನ್ನೋದು ಕಾರ್ಯಕರ್ತರ ಪಕ್ಷ, ಕಾರ್ಯಕರ್ತರ ನಿರ್ಧಾರಕ್ಕೆ ಬಿಜೆಪಿ ಬೆಂಬಲವನ್ನು ಕೊಡುತ್ತೆ ಅನ್ನೋದೇ ಆಶಯ.
ಆಡಳಿತ ಪಾರ್ಟಿ, ಎಸ್, ಕಾರ್ಯಕರ್ತರಿಂದ ಭಾರತೀಯ ಜನತಾ ಪಾರ್ಟಿ ದೇಶದಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದದ್ದು. ಅದಕ್ಕೆ ಉತ್ತಮವಾದ ನಾಯಕತ್ವ ಬೇಕು.
ಅಲ್ಲ ಈಗ ಹಾ
ಆ ನಾಯಕತ್ವ ದೇಶದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು.
ಹಾ.
ನೋಡಿ, ಒಂದು ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನೋರು ನಾವು. ಹಾಗಾಗಿ ಕಾರ್ಯಕರ್ತರ ಶ್ರಮದಿಂದ ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ಅಧಿಕಾರಕ್ಕೆ ನಾವು ಬಂದಿದ್ದೀವಿ.